ನಮಸ್ಕಾರ ಎಲ್ಲರಿಗೂ, welcome or welcome back to my channel. ಇವತ್ತು ನಾವು ಉತ್ತರ ಕನ್ನಡದ ಸ್ಪೆಷಲ್ ಡಿಶ್ ಆದಂತಹ ಎಣ್ಗಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾ ಇವಾಗ ಹೇಳಿರೋ ರೀತಿ ಎಣ್ಗಾಯಿ ಪಲ್ಯ ನೀವೇನಾದರೂ ಮಾಡಿದರೆ ಇಷ್ಟು ದಿನ ನೀವು ಯಾವ ರೀತಿ ಮಾಡ್ತಿದ್ರಲ್ಲ ಅದನ್ನೆಲ್ಲ ಬಿಟ್ಬಿಡ್ತೀರ, ಯಾಕಂದರೆ ಅಷ್ಟು ಟೇಸ್ಟಾಗಿ ಬರ್ತೈತಿ ಇದು. ರೊಟ್ಟಿ ಮತ್ತು ಚಪಾತಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿರಿ, ನಿಜವಾಗ್ಲೂ ನೀವೇ ನನಗೆ ಕಮೆಂಟ್ ಮಾಡ್ತೀರಾ thank you ಅಂತಂದು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ದಯವಿಟ್ಟು Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಫಸ್ಟು ನಾನು ಒಂದಿಷ್ಟು ಶೇಂಗಾ ತೊಗೊಂಡು ಹುರ್ಕೊಳಕತ್ತೀನಿ. ಶೇಂಗಾ ಸ್ವಲ್ಪ ಜಾಸ್ತಿನೇ ತೊಗೋರಿ, ಒಂದು ಎರಡು ನೂರಿಲ್ಲ ಮುನ್ನೂರು ಗ್ರಾಮಷ್ಟು ತೊಗೋರಿ, ಗ್ರೇವಿಗೆ ಬೇಕಾಗುತ್ತಾ. ಸೊ ಸ್ವಲ್ಪ ಜಾಸ್ತಿನೇ ತೊಗೋರಿ. ಈ ರೀತಿ ಹುರ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡ್ರಿ ಅದನ್ನು. ನಂತರ ಒಂದು ಕಡಾಯಿಗೆ ಬಜ್ಜಿಗೆ ಹಾಕೋಷ್ಟು ಎಣ್ಣೆ ಹಾಕೋರಿ. ಅದನ್ನು ಕರಿತೀನಿ ನಾನು ಇವಾಗ. ಬದನೆಕಾಯಿನ ಫಸ್ಟು ಕರ್ಕೋಬೇಕು. ಸೊ ಆಮೇಲೆ ಆ ಉಳಿದಿರ್ತಕ್ಕಂಥ ಎಣ್ಣೆನ ನೀವು ಯೂಸ್ ಮಾಡ್ಕೋಬೋದು. ಈ ಬದನೆಕಾಯಿನ ನಾನು ಎಣ್ಣೆಗಾಯಿಗೆ ಯಾವ ರೀತಿ ಕಟ್ ಮಾಡ್ತೀವಲ್ಲ ಹಂಗೆ ಕಟ್ ಮಾಡಿದ್ದೀನಿ. ಪೂರ್ತಿ ಕಟ್ ಮಾಡಬಾರ್ದು, ಅದು ಅರ್ಧ ತನಕ ಅಷ್ಟೇ ಕಟ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಒಳಗಡೆ ಮಸಾಲ ಫಿಲ್ ಮಾಡಬೇಕಲ್ಲ, ಹಾಗಾಗಿ ಎಲ್ಲವನ್ನು ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮುಳುಗಾಯಿ ತೊಗೋರಿ ನೀವು, ಅಂದರೆ ಟೇಸ್ಟ್ ಆಗ್ತೈತಿ. ಸೊ ಇವಾಗ ನಾನು ಬಿಸಿಯಾದ ಆಯಿಲಿಗೆ ಎಲ್ಲವನ್ನು ಎಲ್ಲ ಬದನೆಕಾಯಿನ ಹಾಕ್ಕೊಳಕತ್ತೀನಿ. ಅರ್ಧ ಕೆ ಜಿಗಿಂತ ಜಾಸ್ತಿನೇ ಅದಾವೆ ಇವು, ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಿ. ಸೊ ಇದನ್ನು ನಾವು ಈಗ ಒಂದು ಹತ್ತು ನಿಮಿಷ ಆದರೂ ಆಗ್ತೈತಿ ನೋಡಿರಿ, ಕಲರ್ ಚೇಂಜ್ ಆಗಕತ್ತೈತಿ. ಸ್ವಲ್ಪ ಮೀಡಿಯಮ್ ಇಲ್ಲ ಹೈ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಕಂಪ್ಲೀಟ್ ಫ್ರೈ ಆಗಬಾರ್ದು ಇವು, ಒಂದು ಸೆವೆಂಟಿ ಪರ್ಸೆಂಟ್ ಆಗಬೇಕಷ್ಟೇ. ಇನ್ನು ಇದನ್ನು ಬೇಯಿಸ್ಕೋಬೇಕಲ್ಲ, ಹಾಗಾಗಿ ಒಂದು seventy sixty to seventy percent fry ಆಗಬೇಕು. ಈ ರೀತಿ ಕಲರ್ ಚೇಂಜ್ ಆಗುತ್ತೆ ನೋಡಿರಿ. ಮೇಲ್ಗಡೆ ಸಿಪ್ಪೆ ಸ್ವಲ್ಪ ಸಾಫ್ಟ್ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇವನ್ನ ಫ್ರೈ ಮಾಡ್ಕೋಬೇಕು, ನೀಟಾಗಿ ಫ್ರೈ ಮಾಡ್ಕೋಬೇಕು. ಪೂರ್ತಿ ಫ್ರೈ ಮಾಡ್ಕೋಬಾರ್ದು ನೋಡಿ, ಇಷ್ಟು ಸಾಕು. ಮೇಲೆ ಸಿಪ್ಪೆ ಸಾಫ್ಟ್ ಆಗೈತಿ. ಇವಾಗ ನಾನು ಎಲ್ಲವನ್ನು ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತೀನಿ. ಈ ಆಯಿಲ್ನ ನೀವು ಬೇರೆ ಅಡುಗೆಗೆ ಯೂಸ್ ಮಾಡ್ಬೋದು. ಎಲ್ಲ ಬದನೆಕಾಯಿನ ನಾನು ತೆಗೆದಿಟ್ಕೊಂಡೆ. ಇವಾಗ ಸ್ವಲ್ಪ ತಣ್ಣಗಾಗಲಿದು. ಒಂದು ಇಡಿಯಷ್ಟು ಸ್ವಲ್ಪ ಜಾಸ್ತಿನೇ ತೊಗೊರಿ ಹುಣಸೆ ಹಣ್ಣು, ಸ್ವಲ್ಪ ನೆನೆ ಹಾಕ್ರಿ, ಇದು ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತಿ. ಸೊ ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ನಾವೇನು ಶೇಂಗಾ ಹುರ್ಕೊಂಡಿರ್ತೀವಲ್ಲ ಅದನ್ನು ಸಿಪ್ಪೆ ಮಾತ್ರ ತೆಗಿಬಾರ್ದು, ಅದೇ ಟೇಸ್ಟ್ ಇದಕ್ಕೆ ಸಿಪ್ಪೆ ಸಮೇತ ಹಾಕ್ಕೋಬೇಕು. ಒಂದು ನಾಲ್ಕೈದು ಸಿಪ್ಪೆ ತೆಗಿಲಾರ್ದಂಗೆ, ಅಂದ್ರೆ ಸುಲಿಲಾರ್ದಂಗೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು, ಅರಿಶಿಣ ಪೌಡ್ರು, ಖಾರ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಸೆಕೆಂಡ್ ಒಂದು ಹತ್ತು ಸೆಕೆಂಡ್ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಒಂದು ಹತ್ತು ಸೆಕೆಂಡು ಮಿಕ್ಸಿ ಹಾಕ್ಕೋಬೇಕು. ನೋಡಿರಿ, ಹಿಂಗೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಬದನೆಕಾಯಿಗೆ ಸ್ವಲ್ಪ ಸ್ವಲ್ಪ ಈ ರೀತಿ ಮಸಾಲೆನ ಫಿಲ್ ಮಾಡ್ಕೋಬೇಕು. ಉಳಿದಿದ್ದು ಹಾಗೆ ಇಟ್ಕೊರ್ರಿ.
ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲಿದು ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕೋರಿ, ನಾಲ್ಕೈದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಆಯಿಲ್ ಬಿಸಿ ಆದ ನಂತರ ಜೀರಿಗೆ ಮತ್ತು ಸಾಸಿವೆ ಹಾಕೋರಿ. ಜೀರಿಗೆ ಸಾಸಿವೆ ಸ್ವಲ್ಪ ಸಿಡ್ದಾದ್ಮೇಲೆ ಇದಕ್ಕೆ ಒಂದು ಮೂರು ಆನಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಆನಿಯನ್ನು ಒಂದು ಐದು ನಿಮಿಷ ಫ್ರೈ ಆಗಬೇಕು, ಮೆತ್ತಗೆ ಆಗ ಆಗಬೇಕು ಆಯಿಲಲ್ಲೇ. ಇವಾಗ ನಾವೇನು ಬೆಳ್ಳುಳ್ಳಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊರಿ. ಅದನ್ನು ಹಾಕ್ಕೊಂಡು ಇನ್ನೊಂದು ಎರಡು ಮೂರು ನಿಮಿಷ ಫ್ರೈ ಆಗಕ್ಕೆ ಬಿಟ್ಬಿಡ್ರಿ ಇದನ್ನು ಎಣ್ಣೆಲೆ. ಆನಿಯನ್ನು ಸಾಫ್ಟ್ ಆಗಬೇಕು. ಒಂದು ಮೂರು ಆನಿಯನ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಟೊಮ್ಯಾಟೊ ಒಂದು ಎರಡು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇವನ್ನು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವನ್ನು ಆಯಿಲಲ್ಲೇ ಸಾಫ್ಟ್ ಆಗಬೇಕು. ನಂತರ ಇದಕ್ಕೆ ಅರಿಶಿಣ ಪೌಡ್ರು, ಆಮೇಲೆ ಉಪ್ಪು, ಅದಾದಮೇಲೆ ಖಾರದ ಪುಡಿ, ಒಂದು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಮಿಕ್ಸಿ ಮಾಡ್ಕೋಬೇಕಾದ್ರೆ ಒಂದು ಅರ್ಧ ಖಾರ, ಉಪ್ಪು, ಅರಿಶಿಣ ಹಾಕೋರಿ. ಇಲ್ಲಿ ಮ ಇಲ್ಲಿ ಒಂದು ಅರ್ಧ ಉಪ್ಪು ಖಾರ ಹಾಕೋರಿ, ಅಲ್ಲಿ ಅರ್ಧ ಇಲ್ಲಿ ಅರ್ಧ ಹಾಕ್ಕೋಬೇಕು. ನೋಡಿ ಅಳತೆ ನೋಡಿ ನೀವೇ ಅಲ್ಲಿ ಅರ್ಧ ಇಲ್ಲಿ ಅರ್ಧ ಹಾಕ್ಕೋಬೇಕು. ಓಕೆ, ಇವಾಗ ಇದೆಲ್ಲ ಸಾಫ್ಟ್ ಆಗಿದೆ. ಟೊಮೆಟೊ ಮತ್ತು ಆನಿಯನ್ನು ಆಯಿಲಲ್ಲಿ ಸಾಫ್ಟ್ ಆಗೈತೆ ನೋಡಿರಿ, ಆಯಿಲೆಲ್ಲ ಮೇಲೆ ಕಾಣಕತ್ತೈತಿ. ಇವಾಗ ನಾವು ಇದಕ್ಕೆ ಹುಣಸೆ ಹಣ್ಣು ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಹುಣಸೆ ರಸ ಹಾಕ್ಕೊಂಡು ಒಂದು ಐದಾರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುಣಸೆ ರಸನ ಕುದಿಸ್ಕೋಬೇಕು ನೀಟಾಗಿ. ಒಂದು ಐದು ನಿಮಿಷ ನೀಟಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿರಿ, ಕಲರೆಲ್ಲ ಚೇಂಜ್ ಆಗಾಕತ್ತೈತಿ, ಎಷ್ಟು ಕಲರ್ಫುಲ್ ಕಾಣಕತ್ತೈತಿ. ಹಿಂಗೆ ಆಯಿಲೆಲ್ಲ ಮೇಲೆ ಕಾಣಿಸ್ಬೇಕು ನೋಡಿರಿ, ಎಷ್ಟು ಚೆನ್ನಾಗಿ ಫ್ರೈ ಆಗಾಕತ್ತೈತಿ. ಹಿಂಗೆ ಆಯಿಲೆಲ್ಲ ಮೇಲೆ ಕಾಣಿಸ್ಬೇಕು. ಆ ಟೈಮ್ಗೆ ಗ್ಯಾಸು ಲೋ ಮಾಡ್ಕೊರಿ. ನಂತರ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಮಸಾಲ ಏನು ಉಳ್ದಿರುತ್ತಲ್ಲ ಅದನ್ನು ಹಾಕೋರಿ. ಸ್ವಲ್ಪ ಜಾಸ್ತಿನೇ ಮಸಾಲ ಮಾಡ್ಕೋಬೇಕು, ಅಂದರೆ ಶೇಂಗಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ, ಯಾಕಂದರೆ ಗ್ರೇವಿಗೆ ಬೇಕಲ್ಲ. ಸೊ ಹಾಗಾಗಿ ಉಳಿದಿರ್ತಕ್ಕಂಥ ಮಸಾಲೆನ ನಾನು ಇದಕ್ಕೆ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಬೇಯಿಸ್ಕೊತೀನಿ. ಮಿಕ್ಸ್ ಮಾಡ್ತಾ ಇರ್ಬೇಕು ಇದನ್ನು, ಇಲ್ಲಾಂದರೆ ಸೀದೋಗ್ಬಿಡ್ತೈತಿ. ಗ್ಯಾಸ್ ಫ್ಲೇಮ್ ಹೈ ಮಾಡ್ಕೊಬೇಡ್ರಿ, ಒಟ್ಟು ಲೋನಲ್ಲೇ ಸ್ವಲ್ಪ ಇದನ್ನು ಮಾಡ್ಕೋಬೇಕು, ಅಂದ್ರೇ ಟೇಸ್ಟ್ ಚೆನ್ನಾಗಾಗೋದು. ನೋಡಿರಿ, ಸೈಡ್ಗೆಲ್ಲ ಆಯಿಲ್ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ಹಿಂಗೆ ಆಗಬೇಕು ನಿಮ್ಮದೇ ಮಸಾಲ, ಆವಾಗ ರೆಡಿಯಾಗಿ ಆಗಕತ್ತೈತಿ ಅದು ಅಂತ ಅರ್ಥ. ಸೊ ಇನ್ನೊಂದು ಸ್ವಲ್ಪ ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಇದನ್ನು ಕುದಿಸ್ಕೊತೀನಿ. ಆಯಿಲಲ್ಲೇ ಈ ಮಸಾಲ ಫ್ರೈ ಆಗಬೇಕು ಚೆನ್ನಾಗಿ.
ಇವಾಗ ಫ್ರೈ ಮಾಡಿರ್ತಕ್ಕಂಥ ಬದನೆಕಾಯಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಗ್ಯಾಸ್ ಫ್ಲೇಮು ಲೋ ಅಲ್ಲೇ ಇರಬೇಕು ನೋಡಿರಿ. ಮೆತ್ತಗೆ ನೀವು ಇದನ್ನು ತಿರುಗಿಸ್ಕೋಬೇಕಾಗ್ತೈತಿ, ಯಾಕಂದರೆ ಆಲ್ರೆಡಿ ನಾವು ಬದನೆಕಾಯಿನ ಎಣ್ಣೆಲಿ ಕರೆದಿರೋದ್ರಿಂದ ಸ್ವಲ್ಪ ಹುಷಾರಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ನೀಟಾಗಿ ಕುದಿಸ್ಕೋಬೇಕಾಗ್ತೈತಿ. ಮುಚ್ಚಳ ಮುಚ್ಚಿ ನಾನೊಂದು ಐದು ನಿಮಿಷ ಬಿಟ್ಟು ನೋಡ್ತೀನಿ. ನೋಡಿರಿ, ಕುದೀತಾ ಇದೆ ಇದು. ಇನ್ನೊಂದು ಐದು ನಿಮಿಷ ಇದನ್ನು ಬೇಯಿಸ್ಕೊತೀನಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಿ. ಸೈಡ್ಗೆಲ್ಲ ಆಯಿಲ್ ಕಾಣ್ಸಕತ್ತೈತಿ ನೋಡ್ರಿ. ಹಿಂಗಾಗಬೇಕು ಅಂದರೆ ಪರ್ಫೆಕ್ಟಾಗಿ ಆಗಕತ್ತೈತಿ ಅಂತ ಅರ್ಥ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ನಾನು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊತೀನಿ. ನೋಡಿರಿ, ಇವಾಗ ನಾನು ಇದಕ್ಕೆ ಮಿಕ್ಸಿ ಜಾರಿಗೆನೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊತೀನಿ, ಯಾಕಂದರೆ ಇದು ಆಮೇಲೆ ಟೈಮ್ ಆದಂಗೆಲ್ಲ ಆದಂಗೆಲ್ಲ ಗಟ್ಟಿ ಆಗ್ತಾ ಬರುತ್ತೆ ಪಲ್ಯ. ಸೊ ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡೆ ನಾನು. ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಇಷ್ಟು ತೆಳು ಐತಿ, ಅದಾದಮೇಲೆ ಗಟ್ಟಿಗೆ ಆಗ್ತೈತಿ. ಇವಾಗ ನಾನು ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊತೀನಿ ಒಂದು ಹತ್ತು ನಿಮಿಷ. ತೆಗೆದು ನೋಡ್ತಾ ಇರ್ರಿ ಬೇಕಿದ್ದರೆ ಒಂದ್ಸಲ, ಆಮೇಲೆ ಇದು ಇನ್ನೂ ಕುದಿಬೇಕು. ನಂತರ ಒಂದು ಐದು ನಿಮಿಷ ಬಿಟ್ಟು ನೋಡಿದಾಗ ನೋಡಿರಿ ಕುದಿಯಕತ್ತೈತಿ ನಮ್ಮದು ಪಲ್ಯ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಇದನ್ನು ಹಾಕೋದು ವಿಡಿಯೋ ಮಿಸ್ ಆಯಿತು. ಕೊತ್ತಂಬರಿ ಸೊಪ್ಪು ಈ ಟೈಮ್ಗೆ ಆ್ಯಡ್ ಮಾಡ್ಕೊತೀನಿ ನಾನು. ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊತೀನಿ. ಮುಚ್ಚಳ ಮುಚ್ಚಿ ಇನ್ನೊಂದು ಐದು ನಿಮಿಷ ಬೇಯಿಸ್ಕೊತೀನಿ. ನೋಡಿರಿ, ಸ್ವಲ್ಪ ಗಟ್ಟಿಗೆ ಆಗ್ತಾ ಬರ್ತಾಯಿದೆ ಇದು. ಹೀಗೆ ಟೈಮ್ ಆದಂಗೆಲ್ಲ ಇನ್ನೂ ಗಟ್ಟಿ ಆಗ್ತಾ ಹೋಗ್ತೈತಿ ಇದು. ನೋಡಿರಿ, ಹಿಂಗಾಗೈತಿ ಕನ್ಸಿಸ್ಟೆನ್ಸಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಇದು ಇನ್ನೂ ಗಟ್ಟಿ ಆಗ್ತೈತಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಗ್ಯಾಸು ಆಫ್ ಮಾಡಿ ಹತ್ತು ನಿಮಿಷ ಬಿಟ್ಬಿಡ್ತೀನಿ. ನೋಡಿರಿ, ಟೆನ್ ಮಿನಿಟ್ಸ್ ಆದಮೇಲೆ ಬಂದು ನೋಡ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಾಗೈತಿ, ಕಲರ್ಫುಲ್ಲಾಗಿ ಕಾಣಕತ್ತೈತಿ. ನೋಡಿರಿ, ಇದ್ರದ್ದು ಕನ್ಸಿಸ್ಟೆನ್ಸಿ ಕೂಡ ಚೇಂಜ್ ಆಗೈತಿ. ಅವಾಗ ತೆಳು ಅನಿಸ್ತಿತ್ತು. ನೋಡಿರಿ ಗ್ರೇವಿ ಎಷ್ಟು ಸಖತ್ತಾಗಿ ಬಂದೈತಿ ಈಗ.
ಅವಾಗ ನೀರು ಅನ್ನಿಸ್ತಾ ಇತ್ತಲ್ಲ ನೋಡಿರಿ, ಇವಾಗ ಬರ್ತಾ ಬರ್ತಾ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ ಇದು ಗ್ರೇವಿ. ಜೋಳದ ರೊಟ್ಟಿ ಆಮೇಲೆ ಸಜ್ಜೆ ರೊಟ್ಟಿ ಚಪಾತಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಕಾಂಬಿನೇಷನ್. ಬದನೆಕಾಯಿನ ಫ್ರೈ ಮಾಡ್ಕೊಂಡಿರೋದ್ರಿಂದ ಭಾಳ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ ಇದು. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೀಗೆ ಮಾಡ್ತೀರ ನೀವು, ಪದೇ ಪದೇ ಇದೇ ರೀತಿ ಮಾಡ್ತೀರ. ಇದ್ರ ಮುಂದೆ ಯಾವ ಚಿಕನ್ನು ಬೇಡ ಮಟನ್ನು ಬೇಡ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ನಾವು ಹುಣಸೆಹಣ್ಣು ಹಾಕ್ಕೊಂಡಿರೋದ್ರಿಂದ ಎರಡು ಮೂರು ದಿನ ಇದು ಏನೂ ಆಗಲ್ಲ, ಆರಾಮ್ಸೆ ತಿನ್ಕೋಬೋದು ನೀವು. ಆಮೇಲೆ ಎಲ್ಲಾದರೂ ಟ್ರಿಪ್ಪು ಅಲ್ಲಿ ಇಲ್ಲಿ ಹೋದಾಗ ಚಪಾತಿ ರೊಟ್ಟಿ ಜೊತೆ ಆರಾಮ್ಸೆ ಹಿಂಗೆ ಮಾಡ್ಕೊಂಡು ಹೋಗ್ಬೋದು. ಬಾಯಿಗೂ ಸಖತ್ ಟೇಸ್ಟಾಗಿರ್ತೈತಿ, ಆಮೇಲೆ ಹಳಸು ಹೋಗೋದಿಲ್ಲ, ಕೆಡೋದು ಇಲ್ಲ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿರಿ ಹೆಂಗೆ ಬರ್ತೈತಿ ಅಂತ ನನಗೆ ಹೇಳ್ರಿ, ಓಕೆನಾ? ಬದನೆಕಾಯಿ ಮಾತ್ರ ಇಷ್ಟು ಸಾಫ್ಟಾಗಿ ಬರ್ತೈತಿ, ಇಷ್ಟು ಸಾಫ್ಟಾಗಿ ನೋಡಿರಿ ಎಷ್ಟು ಬೆಂದೈತಿ, ಎಷ್ಟು ನೀಟಾಗಿ ಬಂದೈತಿ. ಟೇಸ್ಟು ಸಹ ಸಖತ್ ಟೇಸ್ಟು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಸೊ ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ Subscribe ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. Thank you for watching. Jai Hind, Jai Karnataka ಮಾತೆ.